ಬೆಂಗಳೂರು ನಮ್ಮ ಮಾಧ್ಯಮ ನಿರ್ದೇಶಕರಿದ್ದಾರೆ. ಇಡೀ ಇವತ್ತು ಮುಂಬೈ ಶಾಖೆಯ ಉಸ್ತುವಾರಿ ಲಲಿತ್ ಲೋಹರ್ ರವರು ಕೂಡ ಬಂದಿದ್ದಾರೆ. ಮತ್ತೆ ದೊಡ್ಡ ವಿಚಾರಧಾರೆ ಇವತ್ತು ನಮ್ಮ ರಾಷ್ಟ್ರದಾದ್ಯಂತ ತುಂಬ ಚೆನ್ನಾಗಿ ನಡ್ಕೊಳ್ತಾ ಸಾಗ್ತಾ ಬಂದಿದೆ. ಇದಕ್ಕೆ ಸಹಸ್ರಾರು ಸ್ವಯಂ ಸೇವಕ ಈಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಶಾಂತ್ ಅಗರ್ವಾಲ್ ರವರು, ಇವ್ರಿಗೂ ಕೂಡ 2030ರಲ್ಲಿ ಮಾನ್ಯ ರಾಷ್ಟ್ರಪತಿಗಳ ವಿಶೇಷ ಪ್ರಶಸ್ತಿ ಅಂತಹ ಸೇವೆಯನ್ನ ಮಾಡ್ತಾ ಬಂದಿರತಕ್ಕಂಥ ಮಹೋನ್ನತ ಸಂಸ್ಥೆ ಆದಂಥ ಕೈಲಾಸ್ ಮಾನವ್ ಎಂಬುವಂಥವರು. ಅವರು ನಮ್ಮನ್ನು ಇಲ್ಲ, ಆದರೂ ಕೂಡ ಅವರು ಈ ಸಂಸ್ಥೆಯನ್ನ ಹುಟ್ಟು ಹಾಕಿ ಭಾರತದಾದ್ಯಂತ ಅಂಗವೈಫಲ್ಯವನ್ನ ಕಂಡಂತ ವ್ಯಕ್ತಿಗಳಿಗೆ ಅವರಿಗೆ ಕೃತಕ ಕೈಕಾಲುಗಳನ್ನ ಕೊಡುವ, ಅವರು ಕೂಡ ಸಹಬಾಳ್ವೆಯನ್ನ ಸಹಜವಾಗಿ ನಡೆಸಲಿ ಅಂತ ಹೇಳಿ ಈ ಒಂದು ಸಂಸ್ಥೆಯನ್ನ ಹುಟ್ಟು ಹಾಕಿದಂಥವ್ರು. ತಕ್ಕಂಥವ್ರನ್ನ ಈ ಶಿಬಿರಕ್ಕೆ ತಾವು ಕಳಿಸ್ಕೊಡ್ಬೋದು. ನಾವು ಸಾರ್ವಜನಿಕವಾಗಿ ಈಗಾಗಲೇ ಪ್ರಚಾರದಲ್ಲಿದ್ದೀವಿ. ಈ ಒಂದು ಕೂಡ ನೋಂದಾಯಿಸ್ಕೊಂಡಿದ್ದಾರೆ ಬಂಧುಗಳೇ. ಇದೊಂದು ಸೇವೆಗೆ ತಮ್ಮ ಹೆಚ್ಚಿನ ಪ್ರಚಾರ ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು BV Chandrashekhara. ನಾರಾಯಣ ಸೇವಾ ಸಂಸ್ಥಾನ ಭಾರತದಾದ್ಯಂತ ತನ್ನ ಜನಸೇವೆ, ಮಾನವ ಸೇವೆಗೆ ಉತ್ತಾ ಬಂದಿದೆ. ಇದು ಕೃತಕ ಕೈಕಾಲುಗಳ ಜೋಡಣೆಯ ಶಿಬಿರವಾಗಿರುತ್ತೆ. ಮತ್ತೆ ಇದಕ್ಕೆ ಯಾವುದೇ ಇದು ಶುಲ್ಕದ ಸೇವೆ ಇದು. ಇದರ ಆಪರೇಷನ್ ಆಗಲಿ, ಇದು ಕೃತಕವಾಗಿ ಕೊಡ್ತಕ್ಕಂಥ ಕೈಕಾಲುಗಳ ಶುಲ್ಕವಾಗಲಿ ಯಾವುದು ಇರುವುದಿಲ್ಲ. ಇದಕ್ಕೆ ಎಲ್ಲರೂ ಮಾನ್ಯರಾಗ್ತಾರೆ. ಇದು ದಯಮಾಡಿ ತಮ್ಮ ಸುತ್ತ ಪರಿಸರದಲ್ಲಿ ಕಾಣುವಂತಹ ಇಂಥ ವಿಕಲಚೇತನರು ಅಥವಾ ಅಂಗವಿಕಲರಿಗೆ, ಅಂಗಊನಗಳಾಗಿರ್ತಕ್ಕಂಥವರು. ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರಯ್ಯ ಅಂತ. ಈ ನಾರಾಯಣ ಸೇವಾ ಸಂಸ್ಥಾನ ಉದಯಪುರ, ರಾಜಸ್ಥಾನದ ಉದಯಪುರದ ಈ ಮಹೋನ್ನತ ಸಂಸ್ಥೆ ಭಾರತದಾದ್ಯಂತ ವಿಕಲಚೇತನರ ಅಂಗವೈಫಲ್ಯತೆಯನ್ನು ಕಂಡಂಥವ್ರಿಗೆ, ಅಪಘಾತದಲ್ಲಿ ಕೈಕಾಲುಗಳನ್ನು ಕಳೆದುಕೊಂಡಂಥವ್ರಿಗೆ ಕೃತಕ ಕೈಕಾಲುಗಳ ಜೋಡಣೆಯ ಶಿಬಿರವನ್ನು ಈಗ ಏರ್ಪಾಡು ಮಾಡಲಾಗಿದೆ. ಬೆಂಗಳೂರಿನ ಚಂದ್ರಸಾಗರ ಕಲ್ಯಾಣ ಮಂಟಪ, ಅಶೋಕ ಪಿಲ್ಲರ್ ಈ ಜಾಗದಲ್ಲಿ ಫೆಬ್ರವರಿ 2ನೇ ತಾರೀಕು ಈ ಶಿಬಿರ ಬೆಳಗ್ಗೆ 8ರಿಂದ ರಾತ್ರಿ 10 ಗಂಟೆವರೆಗೂ ನಡೆಯುತ್ತೆ. ಇದರ ಉದ್ಘಾಟನಾ ಸಮಾರಂಭ 11 ಗಂಟೆಗೆ ಪ್ರಾರಂಭ ಆಗುತ್ತೆ. ಅದಕ್ಕೆ ಮುಂಚೆ ಬೆಂಗಳೂರಿನಲ್ಲಿ ಸಹಸ್ರಾರು ಜನರು ತಮ್ಮ ಹೆಸರುಗಳನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ. ಈ ಕ್ಯಾಂಪ್ನಲ್ಲಿ ಉಚಿತವಾದಂಥ ಸೇವೆಯನ್ನು ಕೊಡ್ತಾ ಇರೋದ್ರಿಂದ ಇದು ನಿಜವಾದ ಮಾನವ ಸೇವೆಯಾಗಿದೆ. ಇದರ ಇದನ್ನು ಈ ಸಂಸ್ಥೆ ನಾವು ಸ್ಥಾಪನೆ ಮಾಡಿದಂಥವರು ಕೈಲಾಸ್ ಮಾನವ್ ಅಂತ ದೊಡ್ಡ ವ್ಯಕ್ತಿ. ಆ ಮಹಾಮಾನವ ಈ ಸಂಸ್ಥೆಯನ್ನು ಹುಟ್ಟಾಕಿ 40 ವರ್ಷಗಳಿಂದ ನಿರಂತರವಾಗಿ ಭಾರತದಾದ್ಯಂತ, ಹೊರಭಾಗದಲ್ಲೂ ಕೂಡ, ನಮ್ಮ ದೇಶದಿಂದ ಹೊರಭಾಗದಲ್ಲೂ ಕೂಡ, ಅನೇಕ ದೇಶಗಳಲ್ಲಿ ಕೂಡ ಈ ಕ್ಯಾಂಪನ್ನು ಆಯೋಜನೆ ಮಾಡಿ ಅಲ್ಲಿ ಕೂಡ ಸಹಸ್ರಾರು ಮಕ್ಕಳಿಗೆ, ಸಹಸ್ರಾರು ವ್ಯಕ್ತಿಗಳಿಗೆ ಕೃತಕ ಕೈಕಾಲುಗಳನ್ನು ಜೋಡಣೆ ಮಾಡಿದ್ದಾರೆ. ಇದು ಬೆಂಗಳೂರಿನಲ್ಲಿ ನಡೀತಿರ್ತಕ್ಕಂಥ ಮೂರನೇ ಶಿಬಿರವಾಗಿರೋದ್ರಿಂದ ಆ ದಿನದ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಹೆಚ್ಚಿನ ಪ್ರಚಾರವನ್ನು ಕರ್ನಾಟಕದ ಜನತೆಗೆ ಕೊಡಬೇಕು ಅಂತ ಹೇಳಿ.
ಮುಖ್ಯ ಅತಿಥಿಗಳಾಗಿ ಯಾರು?
ಮುಖ್ಯ ಅತಿಥಿಗಳು ನಾವು ಈಗಾಗಲೇ ಕರ್ನಾಟಕ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂಥ ಮಾನ್ಯ ಗುಂಡೂರಾಯರನ್ನು ಕರೆದಿದ್ದೇವೆ. ದಿನೇಶ್ ಗುಂಡೂರಾಯರು ಬರ್ತೀವಿ ಅಂತ ಹೇಳಿದ್ದಾರೆ. ಅವರು 11 ಗಂಟೆಗೆ ಬಂದು ಕ್ಯಾಂಪನ್ನ ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡ್ತಾರೆ.